ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಈ ಸಲದ ಸಂಸತ್ ವಿಶೇಷ ಅಧಿವೇಶನ ಆಕ್ರೋಶದ ಅಬ್ಬರದ ಭಾಷಣಗಳಿಂದ ಚರ್ಚೆಯಲ್ಲಿತ್ತು. ಆಡಳಿತ ಪಕ್ಷವನ್ನ ವಿರೋಧ ಪಕ್ಷದ ಸಂಸದರು ತರಾಟೆಗೆ ತೆಗೆದುಕೊಂಡ್ರು ಮತ್ತು ನೀಟ್, ಮಣಿಪುರ್, ಅಗ್ನಿವೀರ್ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ರು. ಆಡಳಿತ ಪಕ್ಷದ ಸಂಸದರು ವಿರೋಧ ಪಕ್ಷವನ್ನ ಬೈಯೋದ್ರ ಜೊತೆಗೆ ತಮ್ಮ ಕೆಲಸಗಳನ್ನ ಸಮರ್ಥಿಸಿಕೊಂಡ್ರು. ಇದೆಲ್ಲದರ ನಡುವೆ ಸಂಸತ್ತಿಗೆ ಗೌರವ ಸೂಚಿಸಬೇಕಾಗಿದ್ದಂಥ ಸಂಸದರು ಸಂಸತ್ತಿಗಿಂತ Modi ಯೇ ಹೆಚ್ಚು ಅನ್ನುವಂತೆ ನಡ್ಕೊಂಡಿರೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದ ಅವಮಾನ ಅನ್ನೋ ಟೀಕೆ ಕೇಳ್ಬಂದಿದೆ. ಅದೇನಂತಂದ್ರೆ, ಎಂದಿನಂತೆ ಸಂಸತ್ ಕಾರ್ಯಕಲಾಪ ಆರಂಭವಾಗಿತ್ತು. BJP ಸಂಸದರಾದ ಮನೋಜ್ ತಿವಾರಿ ಭಾಷಣವನ್ನ ಮಾಡ್ತಾ ಇದ್ರು. ಅದೇ ಸಮಯಕ್ಕೆ ಪ್ರಧಾನಿ Modi ಅವರು ಸಂಸತ್ತನ್ನ ಪ್ರವೇಶಿಸಿದ್ರು. ಇಂತಹ ಸಮಯದಲ್ಲಿ ಏನಾಗತ್ತೆ, ಎಲ್ಲರಂತೆಯೇ Modi ಬಂದು ಅವರ ಸೀಟ್ನಲ್ಲಿ ಕೂರ್ತಾರೆ. ಭಾಷಣ, ಸಂಸತ್ ಕಲಾಪ ಮುಂದುವರಿಯುತ್ತೆ. ಇದೇ ಎಲ್ಲ ಕಡೆ ಸಾಮಾನ್ಯವಾಗಿ ನಡೆಯುವಂತ ವಿಚಾರ. ಆದ್ರೆ ಇಲ್ಲಿ ಆದದ್ದು ಮಾತ್ರ ಬೇರೆನೇ ಸಂಗತಿ. Modi ಸಂಸತ್ ಪ್ರವೇಶಿಸ್ತಾ ಇದ್ದಂತೆ BJP ಸಂಸದರು Modi Modi ಅಂತ ಕೂಗೋಕ್ ಶುರು ಮಾಡಿದ್ರು. Modi ಯವರು ಅದಕ್ಕೆ ತಕ್ಕಂತೆ ರಾಜಗಾಂಭೀರ್ಯದಿಂದ ನಡ್ಕೊಂಡು ಬರ್ತಾ ಇದ್ರು. ಭಾಷಣ ಮಾಡ್ತಾ ಇದ್ದಂಥ ತಿವಾರಿ ಅವರು ಕನಿಷ್ಠ ತಮ್ಮ ಸ್ಥಾನಕ್ಕಿರುವಂತಹ ಒಂದು ಗೌರವವನ್ನು ಸಹ ಲೆಕ್ಕಿಸದೇನೆ ತಮ್ಮ ಭಾಷಣ ನಿಲ್ಲಿಸಿ ಅವರೂ ಸಹ Modi Modi ಅಂತ ಘೋಷಣೆ ಕೂಗೋಕೆ ಶುರು ಮಾಡಿದ್ರು. ಸಂಸತ್ತಿಗೆ ಸಲ್ಲಿಸಬೇಕಾದಂಥ ಗೌರವವನ್ನ ಗಾಳಿಗೆ ತೂರಿದ್ರು. ಈಗ ಸಮಯ ವ್ಯರ್ಥವಾದ್ರೆ ಚರ್ಚೆಗಳಿಗೆ ಏನರ್ಥ?
हैं उनके लिए एक बड़ा एग्जाम्पल था। मैंने अध्यक्ष जी जी Modi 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 Bharat माता की। अध्यक्ष जी।
ಇತ್ತೀಚೆಗಷ್ಟೇ ಸಂಸತ್ತಿನ ಮಹೋನ್ನತ ಹುದ್ದೆ ಅಂತಾನೆ ಪರಿಗಣಿಸಿರುವ ಸ್ಪೀಕರ್ ಸ್ಥಾನಕ್ಕೂ ಇದೇ ರೀತಿ ಅಪಚ್ಯುತಿ ಬರುವಂತೆ ನಡ್ಕೊಂಡಿರೋದನ್ನ ನಾವು ಗಮನಿಸಿರ್ತೇವೆ. ಪ್ರಧಾನಿ Modi ಸ್ಪೀಕರ್ಗೆ ಕೈ ಕೊಡೋಕೆ ಬಂದಾಗ ಸ್ಪೀಕರ್ Om birla ನಡುಬಾಗಿ ನಮಸ್ಕರಿಸ್ತಾರೆ. Rahul Gandhi ಕೈ ಕೊಟ್ಟಾಗ ಸ್ಪೀಕರ್ ನಡ್ಕೊಳ್ಬೇಕಾದಂತ ರೀತಿಯಲ್ಲೇ ನಡ್ಕೊಳ್ತಾರೆ. ಇದೆಷ್ಟು ಸರಿ? ಸಂಸತ್ತಿನಲ್ಲಿ ಪ್ರಧಾನಿಗಿಂತನೂ ಸ್ಪೀಕರ್ ಸ್ಥಾನಕ್ಕೆ ಹೆಚ್ಚಿನ ಗೌರವ ಇದೆ. ಹಾಗಿದ್ದಾಗ ಈ ಸ್ಥಾನದ ಘನತೆಗೆ ಚ್ಯುತಿ ಬರದಂತೆ ಸ್ಪೀಕರ್ ನಡ್ಕೊಳ್ಬೇಕು ಮತ್ತು ಆಡಳಿತ ಮತ್ತು ವಿರೋಧ ಪಕ್ಷ ಎರಡನ್ನ ಸಮನಾಗಿ ನೋಡ್ಬೇಕು. ಆದ್ರೆ Om birla ಅವರು ಇದನ್ನ ಪಾಲಿಸ್ತಿಲ್ಲ.
ಈ ಎಲ್ಲಾ ಘಟನೆಗಳು ಏನನ್ನ ತೋರ್ಸತ್ತೆ ಅಂತಂದ್ರೆ ಸಂಸತ್ತಿಗಿಂತ Modi ಯೇ ಮುಖ್ಯ ಅನ್ನುವಂತೆ BJP ಸಂಸದರು ನಡ್ಕೊಂಡಿದ್ದಾರೆ. ಪ್ರಧಾನಿ Modi ಗೂ ಸಂಸತ್ತಿನ ಬಗ್ಗೆ ಗೌರವ ಇದ್ದಿದ್ರೆ Modi Modi ಅಂತ ಕೂಗೋದನ್ನ ಸ್ಟಾಪ್ ಮಾಡಿಸ್ತಾ ಇದ್ರು. ಅವ್ರು ಹಾಗೆ ಮಾಡ್ಲಿಲ್ಲ. ಇದೆಲ್ಲವೂ BJP ಗಾಗ್ಲಿ, Modi ಗಾಗ್ಲಿ ಅಥವಾ ಆರ್ ಎಸ್ ಎಸ್ಗೆ ಆಗ್ಲಿ ಸಂಸತ್ತಿನ ಮೇಲೆ, ಸಂವಿಧಾನದ ಮೇಲೆ ಗೌರವ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರ್ಸತ್ತೆ. ಇದಕ್ಕೆ ಅನುಗುಣವಾಗಿಯೇ ಲೋಕಸಭಾ ಚುನಾವಣೆಗೂ ಮೊದಲು BJP ಯ ನಾಯಕರೇ ನಾಲ್ಕುನೂರು ಸೀಟ್ ಬಂದ್ರೆ ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತ ಘಂಟಾಘೋಷವಾಗಿ ಹೇಳಿದ್ದನ್ನ ನಾವೆಲ್ಲ ಕೇಳಿದ್ದೇವೆ. ಈಗ ಅವರು ನಡ್ಕೊಳ್ತಾ ಇರೋ ರೀತಿ ಅದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಅಷ್ಟೇ ಅಲ್ಲ, ಇದಕ್ಕೆ ಪೂರಕವಾಗಿ ದೇಶದ ದಿಕ್ಕನ್ನೇ ಬದಲಿಸುವಂತಹ ಕಾಯ್ದೆಗಳನ್ನ ಸಂಸತ್ತಿನಲ್ಲಿ ಚರ್ಚಿಸದೆ ಕಾನೂನಾಗಿ ಜಾರಿಗೆ ತಂದಿರೋದನ್ನ ನಾವು ನೋಡ್ಬೋದು. ಅದರಲ್ಲೂ ಬಹುಮುಖ್ಯವಾಗಿ ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡಿರುವಂತಹ ಚುನಾವಣಾ ಬಾಂಡ್, ಪೊಲೀಸರಿಗೆ ಸಂಪೂರ್ಣ ಅಧಿಕಾರ ನೀಡುವ ಕಾನೂನುಗಳನ್ನ ಜಾರಿ ಮಾಡಿರೋದು, ಇವೆಲ್ಲವೂ BJP ಯ ಸಂವಿಧಾನ ವಿರೋಧಿ ನಡೆಗಳು. ಹೀಗೆ ಹೇಳ್ತಾ ಹೋದ್ರೆ Modi ನಾಯಕತ್ವದ BJP ಪಕ್ಷ ಎಲ್ಲಾ ಸಮಯದಲ್ಲೂ ಸಂವಿಧಾನ ಮತ್ತು ಸಂಸತ್ತಿಗೆ ನೀಡಬೇಕಾದಂತಹ ಗೌರವವನ್ನ ಧಿಕ್ಕರಿಸ್ತಾನೆ, ಅವುಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನಿಸ್ತಾನೆ ಬಂದಿರೋದು ಕಾಣುತ್ತೆ. BJP ಯ ಇಂತಹ ಸಂವಿಧಾನ ವಿರೋಧಿ ನಡೆಯ ವಿರುದ್ಧ ಮತದಾರರು ಆಕ್ರೋಶ ವ್ಯಕ್ತಪಡಿಸಿರೋದಕ್ಕೆ ಈ ಲೋಕಸಭಾ ಚುನಾವಣೆಯೇ ಸಾಕ್ಷಿ. ಈ ಬಾರಿ ತಳ ಸಮುದಾಯಗಳು, ಹಿಂದುಳಿದ ಸಮುದಾಯಕ್ಕೆ ಸೇರಿದವರು ಸಂವಿಧಾನದ ಆಶಯಗಳ ಪರವಾಗಿ ಮತ ಚಲಾಯಿಸಿರೋದು ಸಂವಿಧಾನ ವಿರೋಧಿಯಾಗಿರುವಂತಹ BJP ಗೆ ಮತದಾರರು ಕಲಿಸಿದ ಪಾಠವೂ ಹೌದು. ಒಟ್ಟಾರೆಯಾಗಿ ಎಲ್ಲರಿಗೂ ಸಮಾನ ಹಕ್ಕು ಅವಕಾಶಗಳನ್ನ ನೀಡಿರುವ ಸಂವಿಧಾನವನ್ನ ಇಡೀ ಸಂವಿಧಾನದ ಆಶಯಗಳಿಗೆ ಪೂರಕವಾಗಿ ಕೆಲಸ ಮಾಡೋ ಸಂಸತ್ತಿಗೆ BJP ಮತ್ತು ಆರ್ ಎಸ್ ಎಸ್ ಅಗೌರವ ತೋರಿಸ್ತಾ ಇರೋದು ತಪ್ಪಲ್ವಾ? ಒಟ್ಟಾರೆಯಾಗಿ ಇದೆಲ್ಲವೂ BJP ಗೆ ಸಂವಿಧಾನದ ಮೇಲಾಗ್ಲಿ, ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಸಂಸತ್ತಿನ ಮೇಲಾಗ್ಲಿ ಗೌರವ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.